ಹೊಸಕೋಟೆ ತಾಲೂಕಿನ ದೇವಗುಂದಿ ಬಳಿ ಇರುವ ಇಂಡಿಯನ್ ಆಯಿಲ್ ಕಾರ್ಪೊರೇಷನ್ ಲಿಮಿಟೆಡ್ ಚಾಲಕರು ಮತ್ತು ನಿರ್ವಾಹಕರ ಸಂಘದ ವತಿಯಿಂದ ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ಸಾಂಕೇತಿಕ ಪ್ರತಿಭಟನೆಯನ್ನ ನಡೆಸಿದರು. ಇಂಡಿಯನ್ ಆಯಿಲ್ ಕಾರ್ಪೊರೇಷನ್ ಲಿಮಿಟೆಡ್ನಲ್ಲಿ ಕರ್ತವ್ಯ ನಿರ್ವಹಿಸುವ ಚಾಲಕರಿಗೆ ಮೂಲಭೂತ ಸೌಕರ್ಯಗಳಾದ ಶೌಚಾಲಯದ ವ್ಯವಸ್ಥೆ, ಅಧಿಕಾರಿಗಳು ಏಕವಚನದಲ್ಲಿ ಮಾತನಾಡುವುದು, ಕಚೇರಿಯ ಸಿಬ್ಬಂದಿಗಳ ವರ್ತನೆ ಸೇರಿದಂತೆ 20 ಅಧಿಕ ಬೇಡಿಕೆಗಳನ್ನು ಈಡೇರಿಸಬೇಕು. ಅಲ್ಲಿ ತನಕ ವಾಹನಗಳನ್ನು ಚಾಲನೆ ಮಾಡುವುದಿಲ್ಲ ಎಂದು ಚಾಲಕರು ಒಗ್ಗಟ್ಟಿನಿಂದ ಲಾರಿಗಳನ್ನು ನಿಲ್ಲಿಸಿ ಸಾಂಕೇತಿಕವಾಗಿ ಪ್ರತಿಭಟನೆಯನ್ನ ಮಾಡಿದರು. ಪ್ರತಿಭಟನೆ ಹೆಚ್ಚಾಗುತ್ತಿದ್ದಂತೆ ಸ್ಥಳಕ್ಕೆ ಡಿಸಿಎಂ ಭರತ್ ರೆಡ್ಡಿ ಭೇಟಿ ನೀಡಿ ಪ್ರತಿಭಟನೆ ನಿರತ ಚಾಲಕರಿಂದ ಮನವಿ ಪತ್ರವನ್ನು ಪಡೆದು ತಮ್ಮ ಎಲ್ಲಾ ಬೇಡಿಕೆಗಳನ್ನು ಮೇಲಾಧಿಕಾರಿಗಳೊಂದಿಗೆ ಚರ್ಚಿಸಿ ಕೂಡಲೇ ಈಡೇರಿಸಲಾಗುವುದು ಎಂದು, ಕೆಲವೊಂದು ಸಮಸ್ಯೆಗಳಿಗೆ ಈ ಕೂಡಲೇ ಬಗೆಹರಿಸಲು ಅನುವು ಮಾಡಿಕೊಡಲಾಗುವುದು, ಇನ್ನು 15 ದಿನಗಳಲ್ಲಿ ತಮ್ಮ ಸಮಸ್ಯೆಗಳ ಬಗ್ಗೆ ಚರ್ಚಿಸಿ ತೀರ್ಮಾನಿಸಲಾಗುವುದಂತ ಭರವಸೆ ನೀಡಿದರು. ಪ್ರತಿಭಟನೆಯಲ್ಲಿ ಅಧ್ಯಕ್ಷ ರಂಗೇಗೌಡ, ಉಪಾಧ್ಯಕ್ಷ ಯಲ್ಲಪ್ಪ, ಪ್ರಧಾನ ಕಾರ್ಯದರ್ಶಿ ಕೆಂಪೇಗೌಡ, ಐಒಸಿ ಡಿಸಿಎಂ ಭರತ್ ರೆಡ್ಡಿ, ಪ್ರದೀಪ್ ಕೆ ಶ್ರೀನಿವಾಸ್ ರೆಡ್ಡಿ ಹಾಗೂ ಪೆಟ್ರೋಲ್ ಬಂಕ್ ಮಾಲೀಕರು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. NKST4 news bureau, Bengaluru.
Strike ಯಾಕೆ ಬರ್ತೀವತ್ತ? ನಿಮ್ ಡ್ರೈವರ್ ನೀವೇ ಹೇಳ್ಕೊಂಡಿರಿ, ನಿಮ್ಗೆ ನಾವೇ ಬೇಕು. ನಿಮ್ಗೆ ಏನಾದ್ರು ಪ್ರಾಬ್ಲಮ್ ಆದ್ರೆ ನಮ್ ಡ್ರೈವರ್ಗಳೇ ಬೇಕು. ನಿಮ್ ಗಾಡಿಗಳೇನೋ ನಾವೇ ನಿಂತ್ಕೊಳ್ಳಲ್ಲ ಅಂದ್ರೆ ಡ್ರೈವರ್ಗಳಿಗೆ ಹೇಳ್ಬಿಟ್ಟು ನೀವು ಏನಾದ್ರು ಮಾಡಿಸ್ಬೇಕು ಹೊರತು ಪಾಪ ನಿಮ್ಮ ಮಾತಲ್ಲಿ ಕೇಳ್ತಾರೆ. ನಿಮ್ ಜನಿವಾರ ಚಿಟ್ಟೆಲ್ಲ ಸೈನ್ ಮಾಡ್ಸಿ ಕೂತಿರ್ತಾರೆ. ಇಲ್ಲಿ ಪ್ರೆಷರ್ ಕೊಡ್ತಾವ್ರೆ, ಎಲ್ಲಿ ಮಾಡ್ತಾರೆ? ಮಾಡಕ್ಕಾಗಲ್ಲ. ಕರೆಕ್ಟು. ಮೀಟಿಂಗ್ ಲೆಟರ್ ಕೊಟ್ಟು ಏನ್ ಪ್ರಯೋಜನ? ಇವ್ರಿಗೆ ಕೊಟ್ರೆ ಮಾಡಕ್ಕಲ್ಲ, ಹಿಂಗ್ ನಿಲ್ಸಿದ್ರೆ ಮಾಡಕ್ಕಲ್ಲ.
ನಾವೆಲ್ಲ ಜೊತೆಯಲ್ಲಿ ಸೇರಿನೇ ಮಾಡೋದು.
ಜೊತೆ ಸೇರಿ ಮಾಡೋಣ ಅಂದ್ರೆ ಇವ್ರು ಕೇಳಲ್ಲ. ಇದಕ್ಕೆ ಬೆಲೆ, ಸ್ಟ್ರೈಕಿಗೆ ಬೆಲೆ.
8 ಗಂಟೆ ಲಾಸ್ಟ್ ಆತ.
ಏನ್ರಪ್ಪ, ಏಯ್ ಮಾತಾಡ್ರಿ.
ಅಲ್ಲಣ್ಣ, ಇದು
ಅವ್ರಿಗೆ ಗೊತ್ತಿಲ್ಲ, ಇನ್ಮೇಲೆ ಒಂದ್ ಲೆಕ್ಕ ಇನ್ಮೇಲೆ ಅಂತ ತಾರನಾಥ್ ಬಂದು ಮಾತಾಡ್ಯಾರೆ.
ಶನಿವಾರ ಆಯ್ತಂದ್ರೆ
ಹಾಕಿಲ್ಲ ಅಂತ ಕನ್ಫರ್ಮೇಶನ್ ಕ್ಯಾನ್ಸಲ್ ಮಾಡಿ. ಬೇರೆ ಲಾಕ್ ಮಾಡಂಗಿಲ್ಲ, ಲಾಕ್ ಮಾಡಂಗಿಲ್ಲ.
ಗಾಡಿ ಲಾಕ್ ಮಾಡ್ತಾರಣ್ಣ, ಕ್ಯಾನ್ಸಲ್ ಮಾಡಲ್ಲ.
ಲಾಕ್ ಮಾಡಿದ್ರೆ ಹೇಳಿ ಕೆಲಸ ಮಾಡಿ.
है उसमें जो हो सकता है हम करेंगे, बाकी जो हम नहीं कर पाएंगे हम ऊपर लिखेंगे उसको ठीक करने के लिए. கொடுத்ததுல லோக்கல் இஷ்யூஸ் எதெல்லாம் கொடுத்துருக்கீங்களோ அதெல்லாம் நாங்கள் சார்ட் அவுட் பண்ணுறோம். எதெல்லாம் பாலிசி ரிலேட்டட் மேட்டர்ஸோ அது நாங்களால் பண்ண முடியாது. அதுக்கு மேலே தான் வந்து நாங்கள் மேனேஜ்மெண்ட்டுக்கு தான் ஃபார்வர்ட் பண்ண முடியும். அவங்க என்ன டிசிஷன் எடுக்கிறாங்களோ அதான் ஃபைனல்.
ರಿಕ್ವೆಸ್ಟ್ ಮಾಡ್ಬೇಕು.
ಇಲ್ಲ, ನೈಟ್ ಡ್ರೈವಿಂಗ್ ಅವ್ರ ಕೈಲಿ ಇಲ್ಲ.
ಅಣ್ಣ, ಕೊಡ್ರಿ ನೀವೇ.
ನೋಡ್ರಿ.